ಹಾಯ್, ಹಲೋ, welcome. ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸೋಣ. ಈಗ ನಾನು ಮಿಲ್ಕ್ ಪೌಡರನ್ನು ಯೂಸ್ ಮಾಡಿ ಒಂದು ಬರ್ಫಿನ ಮಾಡೋಣ. ಅಂದರೆ ಇದು ನಂದಿನಿ ಪ್ಯಾಕೆಟ್ನಾದರೂ ತೊಗೊಳ್ಬೋದು ಅಥವಾ ಅಂಗನವಾಡಿನಲ್ಲಿ ಕೊಡುವಂಥ ಮಿಲ್ಕ್ ಪೌಡ್ನಾದರೂ ಕೂಡ ಯೂಸ್ ಮಾಡ್ಬೋದು. ಈಗ ಇದನ್ನು ಉಪಯೋಗಿಸಿ ಒಂದು ಬರ್ಫಿನ ಮಾಡೋಣ. ಮೊದಲಿಗೆ ನಾನು ಒಂದು ಬೌಲ್ ಮಿಲ್ಕ್ ಪೌಡರ್ ತೊಗೊಂಡಿದ್ದೀನಿ, ಅದನ್ನು ಒಂದು ಪಾತ್ರೆಗೆ ಹಾಕೋಣ. ಮತ್ತು ನೋಡಿ, ಅರ್ಧ ಕಪ್ಪು ಸಕ್ಕರೆ ತೊಗೊಂಡಿದ್ದೀನಿ, ಅದನ್ನು ಕೂಡ ಇದಕ್ಕೆ ಸೇರಿಸೋಣ. ಮಿಲ್ಕ್ ಪೌಡ್ರ್ಗಿಂತ ಸಕ್ಕರೆ ಸ್ವಲ್ಪ ಕಡಿಮೆ ಇರಬೇಕು. ಮತ್ತು ಅದಕ್ಕೆ ಒಂದು ಅರ್ಧ ಲೋಟದಷ್ಟು ಹಾಲನ್ನು ಮಿಕ್ಸ್ ಮಾಡೋಣ. ನೋಡಿ, ಈಗ ಇದಕ್ಕೆ ಮಿಲ್ಕ್ ಪೌಡರ್, ಸಕ್ಕರೆ ಮತ್ತು ಹಾಲನ್ನು ಹಾಕಿದ್ದೀನಿ. ಈಗ ಇದು ಎಲ್ಲನೂ ಕೂಡ ಒಟ್ಟಿಗೆ ಬೆರೆಯುವಂತೆ ಮಿಕ್ಸ್ ಮಾಡ್ಕೊಳ್ಳೋಣ. ಅಂದರೆ ಇದರಲ್ಲಿ ಲಮ್ಸ್ ಏನು ಕೂಡ ಇರಬಾರ್ದು, ಆ ರೀತಿ ಇದನ್ನು ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಎಲ್ಲನೂ ಮಿಕ್ಸ್ ಮಾಡ್ಕೊಂಡಿದ್ದೆ. ಇದರಲ್ಲಿ ಒಂದು ಸ್ವಲ್ಪನೂ ಕೂಡ ಗಂಟಿಲ್ಲ, ಎಲ್ಲ ಕೂಡ ಮಿಂಗಲ್ ಆಗಿದೆ. ನೋಡಿ, ಒಲೆ ಆನ್ ಮಾಡಿ ಒಂದು ಬಾಣಲಿನ ಇಟ್ಟಿದ್ದೀನಿ. ಈಗ ಅದಕ್ಕೆ ಒಂದು ಎರಡು ಸ್ಪೂನಷ್ಟು ತುಪ್ಪನ ಆ್ಯಡ್ ಮಾಡೋಣ. ನೋಡಿ, ಬಾಣಲಿಗೆ ತುಪ್ಪ ತುಪ್ಪನ ಹಾಕಿದೆ. ಈಗ ಅದಕ್ಕೆ ನಾವು ಮಿಕ್ಸ್ ಮಾಡಿದ್ವಲ್ಲ ಹಾಲಿನ ಪುಡಿ, ಅದನ್ನು ಸೇರಿಸೋಣ. ನೋಡಿ, ತುಪ್ಪದೊಳಗಡೆಗೆ ಇದನ್ನು ಹಾಲಿನ ಪೌಡ್ರು ಮಿಕ್ಸ್ ಹಾಕಿದ್ದೀನಿ. ಈಗ ಅದನ್ನು ಕೈ ಆಡಿಸೋಣ. ಒಂದು ಮೂರು ನಾಲ್ಕು ನಿಮಿಷ ಸ್ವಲ್ಪ ಕೈ ಆಡಿಸಿದ್ರೆ ಅದು ಗಟ್ಟಿಯಾಗುತ್ತೆ. ಸಕ್ಕರೆ ಕರಗಿ ಸಕ್ಕರೆ ಎಲ್ಲ ಹೊಂದ್ಕೊಂಡು ಮಿಂಗಲಾಗಿ ನಾವು ಮೊದಲೇ ಒಂದು ಪ್ಲೇಟ್ಗೆ ಸ್ವಲ್ಪ ತುಪ್ಪನ ಸ್ಪ್ರೆಡ್ ಮಾಡಿ ಸವರಿ ಇಟ್ಕೊಳ್ಳೋಣ. ಇದಕ್ಕೆ ಡ್ರೈ ಫ್ರೂಟ್ಸ್ನ ಸ್ವಲ್ಪ ಆ್ಯಡ್ ಮಾಡೋಣ. ನೋಡಿ, ಎಲ್ಲ ಹೊಂದ್ಕೊಂಡು ಈಗ ಹಲ್ವ ಗಟ್ಟಿ ಆಗ್ತಾಯಿದೆ. ಹಲ್ವದ ರೀತಿ ಈಗ ಇದೆ. ಈಗ ಇದನ್ನು ತಟ್ಟೆಗೆ ಹಾಕೋಣ. ನೋಡಿ, ತಟ್ಟೆಗೆ ತುಪ್ಪನ ಸ್ಪ್ರೆಡ್ ಮಾಡ್ಕೊಂಡಿದ್ದೆ. ಈ ತಟ್ಟೆಗೆ ಈಗ ಇದನ್ನು ಹಾಕೋಣ. ನೋಡಿ, ಈ ಥರ ತಟ್ಟೆಗೆ ಸ್ಪ್ರೆಡ್ ಮಾಡಿದ್ದೀವಿ. ಈಗ ಇದು ಒಂದು ಕಾಲು ಗಂಟೆ ಆಗಲಿ, ಆಮೇಲೆ ಅದನ್ನು ನಮಗೆ ಯಾವ ಬೇಕೋ ಯಾವ ಆಕಾರ ಬೇಕೋ ಅದಕ್ಕೆ ನಾವು ಕಟ್ ಮಾಡೋಣ. ಫ್ರಿಡ್ಜಲ್ಲಿ ಇಟ್ಟರೂ ಪರವಾಗಿಲ್ಲ, ಹಾಗೆ ಇಟ್ಟರೂ ಪರವಾಗಿಲ್ಲ, ಆದರೆ ಒಟ್ಟಿನಲ್ಲಿ ಇದು ಸ್ವಲ್ಪ ಆರಬೇಕು. ನೋಡಿ, ಈ ರೀತಿ ಆರಿದೆ. ಈಗ ಇದನ್ನು ನಾವು ಕಟ್ ಮಾಡೋಣ.